ವಾವ್, ಏನ್ ಸುಶೀಲಾ, ನಿಮ್ಮೂನು ಈ ತರ ಫಲ ಫಲ ಅಂತ ಹೊಳಿತಾ ಇದೆ. ಹ್ಞೂ ಕಣತೆ, ಹಬ್ಬಲ ಮತ್ತೆ ಅದಕ್ಕೆ ಎಲ್ಲರೂ ಮನೆಗೆ ಲೈಟ್ ಹಾಕ್ಯಂದಾರೆ. ಅದ್ ಬೇರೆ ನಮ್ಮೂರಾಗೆ ಯಾರುವ ಮೊದಲನೇ ಹಬ್ಬ ಮಾಡಕ್ಕಿಲ್ಲ. ಎಲ್ರು ಒಟ್ಟಿಗೆ ಸೇರಿ, ಊರರೆಲ್ಲ ಸೇರಿ ಕಿರು ದೀಪಾವಳಿ ಮಾಡ್ತಾರೆ. ಅದನ್ನ ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ ಅಂತೀಯ. ಭರ್ಜರಿಯಾಗಿ ಮಾಡ್ತಾರೆ. ಅದಕ್ಕೆ ಊರೆಲ್ಲ ಸೇರಿ ಒಂದ್ಸಲಿ ಹಬ್ಬ ಮಾಡ್ತತಲ್ಲ, ಹಂಗಾಗಿ ಇಷ್ಟು ಅರೇಂಜ್ಮೆಂಟ್ ಎಲ್ಲ ಮಾಡಿರ್ತಾರೆ, ಲೈಟು ಗೀಟು ಎಲ್ಲ ಹಾಕಿ. ಅಯ್ಯೋ ಅಯ್ಯೋ ಅಯ್ಯೋ, ಪಟಾಕಿ ಸೌಂಡು ಜೋರಾಗಿ ಐತ್ ಕಣ್ರಿ ಅಮ್ಮಯ್ಯರ. ನೋಡ್ರಿ, ಬೇಗ ಹೋಗಿ ಮನೆ ಸೇರ್ತೇನ. ನೋಡಿ, ಯೋಟತ್ತ ನಾವು ಮಧ್ಯಾಹ್ನ ಬಿಟ್ಟರು ಕತ್ಲಾತ್ ಬರೋ ಹೊಟ್ಟತಿಗೆ. ನೋಡು, ಏನಾರ ಪಟಾಕಿ ಗಿಟಾಕಿ ಹೊಡೆಯಕ್ ಹಚ್ಕೊಂಡಾರೆ. ಎಲ್ಲರ ಮೈ ಮೇಲೆ ಗೀ ಮೇಲೆ ಆರಿ ಪಟಾಕಿ ಗಿಟಾಕಿ ಬಂದೆವು. ನೋಡ್ರಿ, ಬೇಗ ಮನೆ ಸೇರ್ತೇನೆ. ಅಜ್ಜಿ ಅಜ್ಜಿ, ನಾನು ಪಟಾಕಿ ಹೊಡಿತೀನಿ ಕಣಜ್ಜಿ. ಅಮ್ಮಯ್ಯ, ಅಜ್ಜ ಪಟಾಕಿ ತಂದಿರ್ತಾನೆ. ಹ್ಞೂ ಕಣ್ಲ ಪಾಪ, ನಿಮ್ಮ ಮಾವಯ್ಯ, ನಿಮ್ಮ ತಾತ ಎಲ್ರು ಪಟಾಕಿನ ತಂದಿರ್ತಾರೆ. ಅವ್ರು ಇಷ್ಟೊತ್ತಾಗ್ಲೇ ಹೊಚ್ತಾ ಇರ್ತಾರೆ. ನೋಡ್ರಿ ನೋಡ್ರಿ, ಹೋಗಣ. ಲೇ ಪಾಪ, ಪಟಾಕಿ ಗಿಟಾಕಿ ಹಚ್ಚಕ್ಕೆಲ್ಲ ಹೋಗ್ಬೇಡ. ಸುಮ್ಮನೆ ಹಬ್ಬಕ್ ಬಂದಿ ಚಂದವಾಗಿ ಮಾಡಿಟ್ಟು ಗುಂಡ್ಬಿಟ್ಟು ಎಲ್ಲರೂ ಮಾತಾಡ್ಸಿ ಕತೆ ಹಚ್ಚಿ ಊರ್ಗ್ ಹೋಗ್ಬೇಕು ಹಿಂತಿರುಗಿ. ನೀನು ಪಟಾಕಿ ಗಿಟಾಕಿ ಹಚ್ಚಕ್ಕಂತ ಹೋಗಿ ಮತ್ತೆ ಕೈಗೆ ಸುಟ್ಕೊಂಡಿಯ. ಹೇಳ್ದದ್ ಕೇಳು, ಪಟಾಕಿ ಗಿಟಾಕಿ ಏನು ಹಚ್ಚಕ್ ಹೋಗ್ಬೇಡ. ಹೋಗಜ್ಜಿ, ಎಲ್ಲರೂ ಪಟಾಕಿ ಹೊಡಿತಾ ಇರ್ತಾರೆ. ನಾನು ಹಂಗೆ ನಿಂತ್ಕೊಳ್ಳ ಪಟಾಕಿ ಹೊಡಿಲ್ದಂಗೆ? ನಾನೇನ್ ಕೈಗೆ ಏನು ಸುಟ್ಕೊಳಕಿಲ್ಲ. ನಿಧಾನಕ್ಕೆ ಹೊಡಿತೀನಿ ಕಣಜ್ಜಿ, ಪ್ಲೀಸ್ ಕಣಜ್ಜಿ. ಪಾಪ, ಅದೆಲ್ಲ ಬೇಡ, ಹೇಳ್ದದ್ ಕೇಳು, ಇಲ್ಲಾಂದ್ರೆ ವಾಪಸ್ ಹಿಂತಿರುಗಿ ಊರಿಗೆ ಕರ್ಕೊಂಡು ಹೋಗ್ಬಿಡ್ತೀನಿ. ನಾವು ಊರಿಗೆ ಬಂದ್ಮೇಲೆ ನೀನ್ ವಾಪಸ್ ಕರ್ಕೊಂಡು ಹೋಗೋದು? ಏನ್ಲಾ ಅದು ಒಬ್ಬೊಬ್ಬನೇ ಪಿಸಿ ಪಿಸಿ ಮಾತಾಡ್ಕೊಂತಿದೀಯಾ? ನಾನು ಹೇಳಿದ ಅರ್ಥ ಆಗ್ತಿಲ್ಲ. ಸರಿ ಸರಿ, ಅರ್ಥ ಆಯ್ತು. ಬಾ ಬಾ, ಹೋಗಣ್ರಿ. ಇಲ್ಲ ರೋಡ್ ನಿಂತ್ಕೊಂಡು ನೋಡ್ಕೊಂಡು ನಿಂತ್ಕೊಂತೀರ, ಮನೆಗಿನ ಹೋಗಿ ಸೇರ್ಕೊಂತೀರ. ನೋಡ್ರಿ, ಹೋಗೋಣ. ಅಯ್ಯೋ, ಯಾರ ಬರ್ತದಾರ ಈ ಟತ್ನಿಗೆ ಬೀಗರುಗಳು? ಯಾರ ಮನೆಗೆ ಬಂದಾರ ಏನು? ಓ, ಯಾರವ ನೀವು? ಯಾರ ಮನೆಗೆ ಬಂದಿರಾ? ಅಯ್ಯೋ ಜಲ್ಜಕ್ಕ, ನಾನಲ್ಲ, ಸುಶೀಲಾ. ಸುಶೀಲಾ? ಓ, ನೆನಪಿಗೆ ಬರ್ತಾ ಇಲ್ಲವ. ಯಾರು ಸುಶೀಲಾ? ಅಯ್ಯೋ ಜಲ್ಜಕ್ಕ, ಇದೇನೇ ಇದು, ನನ್ನನ್ನೇ ಮರ್ತು ಬಿಟ್ಟಿದೀಯಾ? ನಾನ್ ಶಂಕರಣ್ಣ ಮಗಳು, ಗೌಡ್ರು ಶಂಕರಣ್ಣ ಮಗಳು ಸುಶೀಲಾ. ಅಯ್ಯಯ್ಯಯ್ಯ, ಜೊತೆಗೆ ಆಡ್ಕೊಂಡು ಬೆಳ್ಕೊಂಡು ಜೊತೆಗಿದ್ದಾರವ. ನೀನೇ ನನ್ನನ್ನು ಮರ್ತು ಬಿಟ್ಟಿದಿ ಬಿಡು. ಓ, ಶಂಕರಣ್ಣ ಮಗಳು ಸುಶೀನಾ? ಸುಶಿ, ಅಯ್ಯಯ್ಯೋ, ಗೊತ್ತೇ ಸಿಗಂಗಿಲ್ಲ ಸುಶಿ. ನಾನು ಯಾರನ್ನ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅಯ್ಯಯ್ಯೋ ಬಿಡು, ನನಗೆ ಗೊತ್ತಾಗ್ಲಿಲ್ಲ, ನಿಜವಾಗ್ಲೂ ಗೊತ್ತಾಗ್ಲಿಲ್ಲ ಕಣೆ. ಯಾರ ಬೇರೆ ಮಾಡ್ಕೊಂಡ್ಬಿಟ್ಟಿದ್ದೆ. ಹೆಂಗದೀಯ ಸುಶೀಲಾ?
ಹೆಂಗ ಬಿಡು, ಹೇಳಿದ ಮೇಲೆ ಆದ್ರೂ ಗೊತ್ತು ಸಿಕ್ತಲ್ಲ. ಎಲ್ಲಿ ಪೂರ್ತಿಯಾಗಿ ಮರ್ತೇ ಬಿಟ್ಯಾ ಅಂತ ಅನ್ಕೊಂಡಿದ್ದೆ. ಏ ಹಂಗೇನಿಲ್ಲ ಕಣೆ, ನಿಜವಾಗ್ಲೂ ಗೊತ್ತಾಗ್ಲಿಲ್ಲ. ಮತ್ತೆ ಈಗ ಬಂದ್ರೇನು? ಹ್ಞೂ ಜಲ್ಜಕ್ಕ, ಈಗ ಬಂದ್ವಿ ಊರಿಂದ. ಓ ಸರಿ ಸರಿ. ಮತ್ತೆ ಇವರೆಲ್ಲ ಯಾರು? ಅಯ್ಯ, ಇವ್ರು ನಮ್ಮ ಅತ್ತೆರಲ್ವಾ? ಇವರು ಮುಂದಿರೋರು ನಮ್ಮ ಅತ್ತೆರು, ಅವ್ರ ಹಿಂದಿರೋರು ಅವ್ರ ತಂಗಿ. ಇಬ್ರು ಅಕ್ಕ ತಂಗಿಯರು. ಇಲ್ಲಿ ಮುಂದೆ ನಿಂತಾನಲ್ಲ ಇವನೇ ನನ್ನ ಮಗ. ಓ ಹೌದೇನು, ಇವ್ ನಿನ್ ಮಗ ಏನು? ಅಯ್ಯೋ ಏಟ್ ದೊಡ್ಡನಾಗಿದೆ ನೋಡು. ನಾನು ಫೀಲ್ಡ್ ಇದ್ದಾಗ ನೀರ್ ಹಾಕಕ್ಕಾರ ಬಂದು ನೋಡ್ತಿದ್ದೆ. ಭಾರಿ ತರಲೆ ಮಾಡೋನು. ನೋಡು ಅಂತ ತಂಗ ಬಾಯಿ ತೆಗೆದು ನಿಲ್ಲಿಸ್ತಾನೆ ಇರ್ಲಿಲ್ಲ, ಹಂಗ ಅಳ್ತಿದ್ದ. ಈಗ ನೋಡು ಎಂತ ಪಸಂದಾಗಿದೆ ದೊಡ್ಡಂಗೆ. ಇವನಪ್ಪ ಹುಡ್ಗ ಚೆನ್ನಾಗದಿಯಾ?
ಹ್ಞೂ ಅಜ್ಜಿ, ಚೆನ್ನಾಗಿದ್ದೀನಿ.
ಅಲ್ಲಪ್ಪ ಹುಡ್ಗ, ಹಿಂಗ್ ಕೊಂಡಿಗ್ ನಾನು ಅಜ್ಜಿ ತರನ ಕಾಣ್ತೀನ? ಅಜ್ಜಿ ಅಂದ್ಬಿಟ್ಟಲ್ಲ.
ಹ್ಞೂ, ನೀವು ನನ್ನ ಕಣ್ಣಿಗೆ ಹಂಗೆ ಕಂಡದ್ದು. ಹಂಗಾರೆ ನೀವು ಅಜ್ಜಿ ಅಲ್ವಾ? ಓ, ಕ್ಷಮಿಸ್ಬಿಡ್ರಿ ಕ್ಷಮಿಸ್ಬಿಡ್ರಿ, ಕತ್ಲೆಗೆ ನೀವು ಅಜ್ಜಿ ತರನೇ ಕಂಡ್ಬಿಡ್ರಿ, ಅದಕ್ಕೆ ಅಜ್ಜಿ ಅಂದ್ಬಿಟ್ಟೆ.
ಹ್ಞೂ ಸರಿ ಬಿಡಪ್ಪ, ಯೋನ ಕತ್ಲಾಗೆ ಅಜ್ಜಿ ಅಂತ ಅಂದಿದ್ಯಾ. ಇನ್ನೊಂದ್ ಕಿತ ಹಿಂಗೆಲ್ಲ ಅಜ್ಜಿ ಅನ್ಬಿಡಪ್ಪ. ನಾನಿನ ಆಂಟಿ. ಆಂಟಿ ಅಂತ ಕರಿ. ಆತ ನಿಮ್ಮ ಅಮ್ಮನು ನಾನುವ ಫ್ರೆಂಡ್ ಫ್ರೆಂಡ್ ತರ ಇದ್ವಿ. ಎಲ್ಲಂದ್ರಲ್ಲಿ ಸುತ್ತಾಡಕ್ ಹೋಗಿದ್ವಿ. ನಿಮ್ಮ ಅಮ್ಮ ನಾನು ಇಬ್ರು ಗೆಳ್ತೀರು. ಮತ್ತೆ ನೀ ನನ್ನ ಅಜ್ಜಿ ಅಂತ ಕರಿತೀಯಲ್ಲಪ್ಪ.
ಅಯ್ಯೋ ತಪ್ಪಾತು, ಕ್ಷಮಿಸ್ಬಿಡ ಆಂಟಿ. ನಾನು ಕತ್ಲೆಗೆ ಅಜ್ಜಿ ಏನೋ ಅಂತ ಅನ್ಕೊಂಡೆ.
<laughs> ಜಲ್ಜಕ್ಕ, ನಾವು ಸಣ್ಣರಿದ್ದಾಗ ಜೊತೆಗೆ ತಮಾಷೆ ನಿನಗೆ ಮುದುಕಿ ಮುದುಕಿ ಅಂತಿದ್ವಲ್ಲ, ಅದು ಇವತ್ತು <laughs> ನಿಜಾನೇ ಆಗ್ಬಿಡ್ತು ನೋಡು. ಇವತ್ತು ನನ್ನ ಮಗ ನಿನ್ನ ಅಜ್ಜಿ ಅಂತಾನೆ ಕರೆದ್ಬಿಟ್ಟ. ಏ ಸಾಕು ಸುಮ್ಮನಿರ ಗಿರ್ಜ. ಯೋ ನಂಗೆ ನಗ್ತೀಯ. ವಾ ವಾ, ನೀನು ಅದನ್ನ ಇನ್ನೂ ಮರ್ತಿಲ್ವೇನೆ? ನೋಡಿ ಹೆಂಗ್ ಜ್ಞಾಪಕ ಇಟ್ಕಂದ್ಯ. ನಿನ್ ಬುದ್ಧಿ ನಿನ್ ಮಗುಗೂ ಬಂದತಿ. ನಾನು ನೀ ಅಜ್ಜಿ ಅಂದ್ಬಿಟ್ಟ.
ಅಯ್ಯೋ ಇವನ ಸಣ್ಣ ಹುಡುಗ ಬಿಡವ. ಗೊತ್ತಿಲ್ದಲೆಯ ಹಂಗೊಂದ್ ಅನ್ಬಿಡು.
ಏ ಇರ್ಲಿ ಇರ್ಲಿ, ಹೆಂಗೋ ನಮ್ ಸುಶಿ ಮಗ ತಾನೇ ಒಂದಿರೋದು, ಓನ್ಲಿ ಬಿಡು. ಮತ್ತೆ ಚೆನ್ನಾಗಿದ್ದೀರೇನ್ರಮ್ಮ ನೀವೆಲ್ಲರೂ?
ಹ್ಞೂ ಕಣವ, ನಾವೆಲ್ರೂ ಚೆನ್ನಾಗದೀವಿ.
ಓ ನಾನ್ ನೋಡಿ ಪಾಪ, ನೀವು ಈಗ ತಾನೇ ಊರಿಂದ ಬಂದಿದ್ರ, ರೋಡಲ್ಲೇ ಮಾತಾಡ್ಸ್ಕೊಂಡು ನಿಂತ್ಕೊಂಬಿಟ್ಟೆ. ಬರ್ರಿ ಬರ್ರಿ ನಮ್ಮನೆಗೆ ಬರ್ರಿ. ಬಂದು ಕೈ ಕಾಲು ಮುಖ ತಕ್ಕೊಂಡು ಹಬ್ಬದೊಡ್ಗೆ ಮಾಡಿದೀವಿ, ಬರ್ರಿ ಬರ್ರಿ ಉಣ್ ಬರ್ರಿ. ಅಯ್ಯೋ ಬ್ಯಾಡ್ ಕಣಕ ಜಲ್ಜಕ್ಕ, ನಾವಿನ್ನ ಮನೆಗೆ ಹೋಗಿಲ್ಲ. ಇನ್ನು ನಮ್ಮ ಅಪ್ಪ ನಮ್ಮ ಅವ್ವಯ್ಯ ಕಾಯ್ತಾ ಇರ್ತಾರೆ, ಈಟತ್ತಾದ್ರೂ ಬರ್ಲಿಲ್ಲ ಅಂತ ಬೆಳಗ್ಗೆನೆ ಬರ್ತೀನಿ ಅಂತ ಹೇಳಿದ್ದು. ಹಂಗು ಹಿಂಗು ಹೆಂಗ ಮಾಡ್ಕೊಂಡು ಒತ್ತಾತ್ ಇವತ್ತು ನೋಡು, ಈಟತ್ನೇ ಬಂದಿದೀವಿ. ಹಬ್ಬದ ಟೈಮ್ನೇ ದೀಪ ಹಚ್ಚೋ ಟೈಮ್ನಾಗ ಅದಕ್ಕೆ ಮೊದ್ಲು ಹೋಗಿ ಮನೆಯವರಿಗೆ ಮಕ ತೋರಿಸ್ತೀವಿ. ಆಮೇಲೆ ಬರ್ತೀವಿ ತಗ.
ಅಯ್ಯೋ, ಇನ್ನೇನು ಆಮೇಲೆ ಬರ್ತಿರ್ತಾಗ ನೀವು. ಮನೆಗೆ ಹೋಗ್ತೀರಾ, ಹಬ್ಬ ಮಾಡ್ತೀರಾ, ಎಲ್ಲ ಜೊತೆ ಕೂತ್ಕೊಂಡು ಉಣ್ತೀರಾ, ಮತ್ತಿನ್ನೇನು ನಮ್ಮ ಮನೆಗೆ ಬರ್ತೀರವ ಉಣ್ಣಕ್ ನೀವು. ಅಲ್ಲೇ ವಾಟ್ ತುಂಬಿಸ್ಕೊಂಡು ಅಲ್ಲೇ ಹಾಕ್ತೀರಾ. ಅಯ್ಯ, ಇನ್ನೇನು ಮಾಡೋದು ಜಲ್ಜಕ್ಕ, ಮತ್ತೆ ಮನೆಗೆ ಹೋದ್ಮೇಲೆ ಮತ್ತೆ ಮತ್ತೆ ಹೊರಗೆ ಬಿಡ್ತಾರ ಅವರು. ಮತ್ತೆ ಇನ್ನೇನು ಪೂಜೆ ಮಾಡ್ಕೊಂಡು ಉಂಡು ಮತ್ತೆ ಇನ್ನೇನು ಹೇಳು, ಬೆಳಗ್ಗೆಕ್ಕೆ ಬರ್ತೀವಿ ತಗ. ನಾವಿನ್ನೇನು ಇವತ್ತೇ ಹೋಗಲ್ಲ, ರಾತ್ರಿಗೆ ಇರ್ತೀವಲ್ಲ, ಬೆಳಗ್ಗೆ ಎದ್ದು ನಿಮ್ಮ ಮನೆಗೂ ಬಂದು ಹೋಗ್ತೀವಿ ತಗ. ಹ್ಞೂ ಸರಿ ಸರಿ ಆತು. ಮತ್ತೆ ಬೆಳಗ್ಗೆ ಬರ್ಬೇಕು ನೋಡ್ರಿ, ತಪ್ಪಿಸ್ಬೇಡ್ರಿ. ಮತ್ತೆ ಹಂಗೆ ಓದಿರ. ಮತ್ತೆ ಸುಶೀಲಾ, ನಿಮ್ಮ ಅತ್ತೆಯವ್ರು ಎಲ್ಲರೂ ಕರ್ಕೊಂಬ. ಮತ್ತೆ ಬರ್ದಂಗಿದ್ದೀಯ. ಹ್ಞೂ ಹ್ಞೂ ಸರಿ ಜಲ್ಜಕ್ಕ, ಎಲ್ರೂ ಬರ್ತೀರ್ತ. ಹ್ಞೂ ಹ್ಞೂ ಏನ್ರಮ್ಮ, ಬರ್ರಿ, ಬೆಳಗ್ಗೆಗಾದ್ರೂ ಬಂದು ಉಂಡೋಗ್ಬೇಕು ನೋಡ್ರಿ. ಹ್ಞೂ ಹ್ಞೂ ಬೆಳಗ್ಗೆ ಬರ್ತೀವಿ ತಗೊಳ. ಹ್ಞೂ ಸರಿ ಸರಿ, ಹೋಗಿ ಮನೆಗೆ ಓದ್ತಾತು, ಕಾಯ್ತಿರ್ತಾರೆ, ಹೋಗಿ ಹೋಗ್ರಿ.
ಸರಿ ಜಲ್ಜಾಂಟಿ, ಬರ್ತೀವಿ, ಬೆಳಗ್ಗೆ ಬರ್ತೀವಿ. ಬಿಸಿ ಬಿಸಿ ಹೋಳಿಗೆ ಮಾಡ್ಕೊಂಡು ರೆಡಿ ಆಗಿರ್ರಿ.
ಹ್ಞೂ ಆತ್ ಕಣಪ್ಪ, ಬಿಸಿ ಬಿಸಿ ಹೋಳ್ಗೆನೆ ಮಾಡ್ತೀನಿ ಬಾ. ಸರಿ ಜಲ್ಜಕ್ಕ, ನಾವಿನ್ನು ಬರ್ತಿತ್ತ. ಹ್ಞೂ ಹೋಗ್ ಬರ್ರಿ.
ಬಾಯ್ ಜಲ್ಜಾಂಟಿ.
ಹ್ಞೂ ಬಾಯ್ ಬಾಯ್. ಏ ನಡಿಯೋ, ಸಾಕು ತರ್ಲೆ. ಸುಶೀಲಾ, ಬೆಳಗ್ಗೆ ಬರ್ಬೇಕು. ಹ್ಞೂ ಬರ್ತಿತ್ತ. ಅಯ್ಯೋ ಪುಟ್ಟಣ್ಣ, ಇರೋ ಇರೋ, ಹಚ್ಬೇಡ ಇರೋ.
ಹಾ atte, ನೀವು ಬಂದ್ರ? ಅಮ್ಮ, ಅಜ್ಜಿ, ಅಪ್ಪ ಎಲ್ರು ಬನ್ನಿ, atte ಬಂದ್ರು.
ಓಡ್ಬೇಡ ಕಣ ಪುಟ್ಟಣ್ಣ, ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಹೋಗು.
ಅಜ್ಜಿ, ತಾತ, atte ಬಂದ್ರು. ಆಹಾಹಾ, ಆ ಹುಡುಗ ಪಟಾಕಿ ಬಿಟ್ಟೋಗ್ಬಿಟ್ಟ. ಅಜ್ಜಿ ಅಜ್ಜಿ ಅಜ್ಜಿ, ನಾನು ಹಚ್ತೀನಿ ಅಜ್ಜಿ, ಹೆಂಗಿದ್ರು ಇಲ್ಲೇ ಬಿಟ್ಟೋಗಿದಾನೆ. ಲೇ ಪಾಪ, ಅದೆಲ್ಲ ಬೇಡ, ಸುಮ್ಮನೆ ನಡಿ ಈಗ. ಇದೇನಪ್ಪ ಈ ಹುಡುಗ ಹಿಂಗ್ ಕಕ್ವಾಟ ಆಡ್ತತೆ ಬಂದ ತಕ್ಷಣಕ್ಕೆ ಅಂತಾರೆ. ನಡಿ ನಡಿ, ಒಳಕ್ ನಡಿ. ನಿಮ್ಮ ಅಜ್ಜ ಅಜ್ಜಯ್ಯಗೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡು ಮೊದ್ಲು. ಆಮೇಲೆ ಪಟಾಕಿ ಹಚ್ಚುವಂತೆ, ನಡಿ ಒಳಕ್ಕೆ. ಅಜ್ಜಿ ಅಜ್ಜಿ, ಇದು ಒಂದು ಹಚ್ಚಿ ಬರ್ತೀನಿ ಅಜ್ಜಿ. ಲೇ ಪಾಪ, ಹೇಳಿ ಕೇಳು, ಬೇಡ ಅಂತ ಹೇಳಿಲ್ವೇ? ನಡಿ ನಡಿ, ಮೊದ್ಲು ಒಳಗ್ ನಡಿ.
ಅತ್ತೆ ನಡ್ರಿ ಒಳಕ್ಕೆ.
ಹ್ಞೂ ನಡ್ರವ್ವ ನಡ್ರಿ.
ಪಾಪ ನಡಿಲ್ಲ, ಅಜ್ಜಿ ಹೇಳಿಲ್ಲ, ಆಮೇಲೆ ಹಚ್ಚುವಂತ ನಡಿ.
ಅಮ್ಮ ಅಮ್ಮ ಪ್ಲೀಸ್ ಅಮ್ಮ, ಇಲ್ಲೇ ಬಿಟ್ಟು ಹೋಗಿದ್ದಾನೆ, ಒಂದೇ ಒಂದ್ ಹಿಂಗ್ ಹಚ್ಚಿ ಬಂದ್ಬಿಡ್ತೀನಿ, ನೀನ್ ಹೋಗಮ್ಮ.
ನೀನಾ ಹೇಳಿದ ಮಾತೇ ಕೇಳಲ್ಲ. ಅದ್ ಕೈಗೆ ಸುಟ್ಕೊಂಡಿಯ, ಅದೊಂದು ಹೊಚ್ಚಿ ಗಾಡ ಓಡ್ಬಾ, ಇಲ್ಲಾಂದ್ರೆ ಅಜ್ಜಿ ನೋಡಿದ್ರೆ ಬೈತತಿ.
ಹ್ಞೂ ಸರಿ ಕಣಮ್ಮ. ಆಹಾ, ನನ್ಗೋಸ್ಕರನೇ ಪಟಾಕಿ ಬಿಟ್ಟು ಹೋದಂಗೈತೆ.
ಬರ್ರಿ ಬರ್ರಿ, ಈಗ ಬಂದ್ರ ಮಗಳೇ ಸುಶೀಲಾ, ಚೆನ್ನಾಗಿದ್ದೀನವ? ಬೀಗ್ರೆ ಚೆನ್ನಾಗಿದ್ದೀರಾ? ಬರ್ರಿ ಬರ್ರಿ.
ಇದೇನಿದು ಹತ್ತಂಗಿಲ್ಲ? ಹಾ ಹತ್ತಿತು. ಇದೇನಿದು ಹತ್ತಿದ್ರು ಉಳಿಯಂಗಿಲ್ಲ. ಈಗ ಹತ್ಕೊಂತೈತೆ. ಯಪ್ಪ, ಇದೇನಪ್ಪ ಒಂದ್ ಹತ್ತಿದ್ರೆ ಈ ಸುಮ್ ಡಮ್ ಡಮ್ ಅಂತವೆ. ಏ ಪಾಪ ಬಾರ್ಲಾ. ಹಾ ಬಂದೆ ಬಂದೆ.